ಜುಲೈ 29ರಂದು ನಗರದ ಎಸ್ಎಸ್ ಲೇಔಟ್ನಲ್ಲಿರುವ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಬೂಚಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ನ ಕರ್ನಾಟಕದ ಖಜಾಂಚಿ ನಾಗರಾಜ್ ಶಿವನಪ್ಪನವರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ಜಿಲ್ಲೆಗಳ ವಿಶೇಷ ಶಾಲೆಯ 24 ವರ್ಷ ಮೇಲ್ಪಟ್ಟ ಗಂಡು ಮತ್ತು ಹೆಣ್ಣು ಮಕ್ಕಳು ಇದರಲ್ಲಿ ಭಾಗವಹಿಸಬಹುದಾಗಿದೆ. ಈ ಬೂಚಿ ಆಟವು ಗುಂಪಿನಲ್ಲಿ ಆಡುವ ಆಟವಾಗಿದೆ. ಎರಡು ತಂಡಗಳು ನಾಲ್ಕು ಬಾಲ್ಗಳನ್ನು ಪಲಿನಾ ಎನ್ನುವ ಬಾಲಿನ ಸಮೀಪಕ್ಕೆ ತಮ್ಮ ಬಾಲುಗಳನ್ನು ಹಾಕಬೇಕು. ಸಮೀಪಕ್ಕೆ ಹಾಕಿದ ತಂಡವನ್ನ ಜಯಶಾಲಿ ತಂಡ ಎಂದು ಘೋಷಿಸಲಾಗುವುದು ಎಂದರು. ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ಪಂದ್ಯಾವಳಿ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಸ್ಪಿ ಉಮಾ ಪ್ರಶಾಂತ್ ಆಗಮಿಸಲಿದ್ದು, ಸುಮಾರು 100 ಜನ ವಿಶೇಷ ಮಕ್ಕಳು ಈ ಪಂದ್ಯದಲ್ಲಿ ಭಾಗವಹಿಸಲಿದ್ದಾರೆ. ಇಲ್ಲಿ ಆಯ್ಕೆಯಾದವರನ್ನ ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಕಳುಹಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ರಮಣಲಾಲ್, ಪಿ ಸಂಘವಿ, ಸಿ ಹನುಮೇಶ್, ಯಶೋದಮ್ಮ ಎಚ್ಎನ್ ಉಪಸ್ಥಿತರಿದ್ದರು.
ಕೊರತೆ ಇರುವಂತಹ ಮಕ್ಕಳಿಗೆ ಅವರಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಅವರೆಲ್ಲ ಸಬಲರನ್ನಾಗಿ ಮಾಡೋದಕ್ಕೆ ಆಟೋಟಗಳನ್ನು ಕೈಗೊಳ್ತಾರೆ. ಇವ್ರಿಗೂ ಕೂಡ ಅಥ್ಲೆಟಿಕ್ಸ್ ಇರುತ್ತೆ, ಆಮೇಲೆ ಗ್ರೂಪ್ ಗೇಮ್ಸ್ ಇರುತ್ತೆ, ಟ್ರ್ಯಾಕ್ ಈವೆಂಟ್ಸ್ ಇರುತ್ತೆ, ಆ ಥರದ್ದು ಬೇರೆ ಬೇರೆ ಈವೆಂಟ್ಸ್ ಇರುತ್ತೆ. ಸ್ವಲ್ಪ ಮಾಡಿಫೈ ಮಾಡಿರ್ತಾರೆ, ಸಾಫ್ಟ್ ಬಾಲ್ ಥ್ರೋ ಆ ಥರ. ಈ ಸರಿ ನಮಗೆ ಅವಕಾಶ ಕೊಟ್ಟಿದ್ದಾರೆ, ನಮ್ಮ ಕರ್ನಾಟಕ ಸ್ಟೇಟಿಂದ ನ್ಯಾಷನಲ್ಗೆ ಒಂದು ಟೀಮ್ ಕಳಿಸ್ಬೇಕು. ಈ ಬಾಚಿ ಅನ್ನುವಂಥದ್ದು ನಾಲ್ಕು ನಾಲ್ಕು ಜನ ಆಡುವಂಥದ್ದು. ಈ ಥರದ್ದು ಪಲಿನೋ ಅಂತಕ್ಕಂಥ ಒಂದು ಬಾಲ್ ಇರುತ್ತೆ. ಫಸ್ಟ್ ಇದನ್ನು ಥ್ರೋ ಮಾಡ್ತಾರೆ. ಅದು ಮಾಡಿದಾದಮೇಲೆ ಎರಡೂ ತಂಡದವರು ನಾಲ್ಕು ನಾಲ್ಕು ಗುಂಪು, ನಾಲ್ಕು ಜನ ಇರ್ತಾರೆ ಪ್ರತಿ ತಂಡದಲ್ಲಿ. ಅವರು ಇದಕ್ಕೆ ಯಾರು ನೇರ ಹತ್ತಿರ ಹಾಕ್ತಾರೋ ಆ ಗೇಮ್, ಆ ಒಂದು ತಂಡ ವಿಜಯಶಾಲಿ ಆಗುತ್ತೆ. ಇದನ್ನು ಗೇಮ್ ಆಟ ಆಡ್ಸೋದು ಯಾರಿಗೆ ಅಂದರೆ ಸ್ವಲ್ಪ ಲೋಯರ್ ಎಬಿಲಿಟಿ ಇರೋರಿಗೆ. ಹೈಯರ್ ಎಬಿಲಿಟಿ ಅಂದರೆ ಅವರು ದೈಹಿಕವಾಗಿ ತುಂಬ ಸದೃಢರಾಗಿರ್ತಾರೆ. ಈವನ್ ಇಂಟೆಲೆಕ್ಚುಲಿ ಡಿಸಬಲ್ಡ್ ಇದ್ರೂ ಅವರು ಫಿಟ್ ಆಗಿರ್ತಾರೆ, ಚೆನ್ನಾಗಿ ಸ್ಟ್ರಾಂಗ್ ಇರ್ತಾರೆ. ಬಟ್ ಲೋಯರ್ ಎಬಿಲಿಟಿ ಅಂದರೆ ಸ್ವಲ್ಪ ವೀಕ್ ಇರ್ತಾರೆ, ನೀಟಾಗಿ ವಾಕ್ ಮಾಡೋಕ್ಕೆ ಬರ್ತಿರಲ್ಲ, ರನ್ನಿಂಗ್ ಅಂತೂ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಸೊ ಸೆರೆಬ್ರಲ್ ಪಾಲ್ಸಿ ಅಂತ ಒಂದು ಪ್ರಾಬ್ಲಮ್ ಇರುತ್ತೆ. ಈ ಇಂಟೆಲೆಕ್ಚುವಲ್ ಡಿಸಬಿಲಿಟಿ ಜೊತೆಗೆ ಸೆರೆಬ್ರಲ್ ಪಾಲ್ಸಿ ಇರುತ್ತೆ. ಸೊ ಆ ಥರ ಲೋಯರ್ ಎಬಿಲಿಟಿ ಇರುವಂಥ ಮಕ್ಕಳಿಗೆ ಇದು ಬಾಚಿ ಅನ್ನುವಂಥ ಒಂದು ಗೇಮ್ ಇದು. ಸೊ ಇಂಟರ್ನ್ಯಾಷನಲ್ ಸ್ಪೆಷಲ್ ಒಲಿಂಪಿಕ್ಸ್ ಅಂತಂದು ಹೇಳಿ ಪ್ರತಿ ದೇಶದಲ್ಲೂ ಒಂದೊಂದು ನ್ಯಾಷನಲ್ ಕಮಿಟಿ ಇರುತ್ತೆ. ಸೊ ಇಂಡಿಯಾದಲ್ಲಿ ಕೂಡ ನ್ಯಾಷನಲ್ ಕಮಿಟಿ ಇದೆ. ಅದರ ಅಧ್ಯಕ್ಷರು ನಡ್ಡಾ ಅವರು, ನಡ್ಡಾ ಮಿಸಸ್ ಇದಾರಲ್ಲ, ಈಗಿನ ಪ್ರೆಸೆಂಟ್ ಮಿನಿಸ್ಟ್ರ್ ಇದಾರಲ್ಲ, ಹೆಲ್ತ್ ಮಿನಿಸ್ಟರ್, ಅವ್ರ ಮಿಸಸ್. ಅದ್ರ ಜೊತೆಗೆ ನಮ್ಮ ಸ್ಟೇಟಲ್ಲಿ ಒಂದು ಕಮಿಟಿ ಇದೆ. ಶಶಿಕಲಾ ಜೊಲ್ಲೆ ಅವರು ಪ್ರೆಸಿಡೆಂಟ್ ಅವರು ನಮ್ಮ ಸ್ಟೇಟ್ ಕಮಿಟಿದು. ಆಮೇಲೆ ಅಮರೇಂದ್ರ ಅಂಜನಪ್ಪ ಅಂತಂದೇಳಿ ಅವರು ಏರಿಯಾ ಡೈರೆಕ್ಟರ್ ಆಗಿದ್ದಾರೆ. ರೂಪ್ ಸಿಂಗ್ ಅಂತಂದು ಹೇಳಿ ಒಬ್ಬ ಉಪಾಧ್ಯಕ್ಷರಿದ್ದಾರೆ. ಹಾಗೆ ಸ್ಟೇಟ್ ಕಮಿಟಿ ಇದೆ. ಸೊ ಸ್ಟೇಟ್ ನಾವೇನು ಮಾಡ್ತೀವಿ, ಡಿಸ್ಟಿಕಲ್ಲಿ ಮಾಡಿ ಆ್ಯಕ್ಚುಲಿ ಸ್ಟೇಟಿಗೆ ಕಳಿಸ್ಬೇಕು. ಬಟ್ ಬಾಚಿ ಅನ್ನುವಂಥದ್ದು ನಾವು ಈ ಸರಿ ಕಂಡಕ್ಟ್ ಮಾಡ್ತಾ ಇರೋದು 24, 25 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳಿಗೆ.